ನೋಡಿ ಫ್ರೆಂಡ್ಸ್, ಆಗಲೇ ಸ್ಟಿಚಿಂಗ್ ತೋರಿಸಿದ್ನಲ್ಲ ಆ ಬ್ಲೌಸು ಫ್ರೆಂಡ್ಸ್, ಇದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಟ್ಯಾಗ್ ಅಂತ ಹೇಳ್ತಾರೆ, ಬ್ಯಾಕ್ ಟ್ಯಾಗ್. ಇದು ಡಿಸೈನ್ ಆಗಿ ತುಂಬಾ ಚೆನ್ನಾಗಿದೆ. ಫುಲ್ ಸ್ಲೀವ್ ಫ್ರೆಂಡ್ಸ್, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗು ಸ್ಯಾರಿಗೆ ಕುಚ್ಚು ಹಾಕಿರೋದು ನೋಡಿ. ಬೇಬಿ ಕುಚ್ಚು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ. ಈ ಸ್ಯಾರಿ ಈ ಬ್ಲೌಸು ಎರಡು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಈ ಬ್ಲೌಸು ಸ್ಯಾರಿ ಹೇಗಿದೆ ಅಂತ ನೀವು ಕಾಮೆಂಟ್ ಮಾಡಬೇಕು. Okay, thank you friends.